ನಮಸ್ಕಾರ ನಾನು ನಿಮ್ಮ ವಿನಯ್ ಕುಲಕರ್ಣಿ ಇಂದು ಎಲ್ಲರಿಗೂ ಸಂತಸ ಸುದ್ದಿ ಅಂದರೆ ನಮ್ಮ ಧಾರವಾಡದ ಸಮಸ್ತ ಜನತೆಗೆ ಬಹುದಿನದ ಹೋರಾಟ ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗ್ಬೇಕಾದಂಥ ಹೋರಾಟ ನಮ್ಮೆಲ್ಲ ಹಿರಿಯರು ಹಾಗೂ ಹಲವಾರು ಮಂದಿ ಕಾರ್ಪೊರೇಟ್ಸು ಸಾಕಷ್ಟು ಇದನ್ನು ಒತ್ತಡ ಕೊಟ್ಟು ಆಮೇಲೆ ಜೊತೆಗೆ ನಿರಂತರವಾಗಿ ಅವರು ಹೋರಾಟ ಮಾಡ್ತಾಯಿದ್ರು ಇವತ್ತು ನಮ್ಮ ಸರ್ಕಾರ ಮನೆ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಇವತ್ತು ನಮಗೆ ಪ್ರತ್ಯೇಕ ಮಹಾನಗರಿ ಪಾಲಿಕೆಯನ್ನು ಇವತ್ತು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ಇವತ್ತು ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಟ್ಟಿದ್ದ ಮನೆಯನ್ನ ಸೇರಿ ನಮ್ಮ ಮುಖ್ಯಮಂತ್ರಿಗಳಿಗೆ ಅದನ್ನ ಸಲ್ಲಿಸ್ತಾ ಜೊತೆಗೆ ಅವರು ಕೂಡ ಸುರೇಶ್ ಬೈರತಿಯವರು ಕೂಡ ನಮಗೆ ಸಾಕಷ್ಟು ಅವರು ಕೂಡ ಆಗೋದಕ್ಕೆ ಸಪೋರ್ಟ್ ಮಾಡಿದರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಹಲವಾರು ಜನ ಎಮ್ ಎಲ್ ಎಸ್ ಕೂಡ ಎಲ್ಲ ಎಮ್ ಎಲ್ ಎಸ್ ನಮಗೆ ಸಪೋರ್ಟ್ ಮಾಡಿದ್ರು ಇವತ್ತು ಎಲ್ಲರ ಕಾರಣದಿಂದ ಇವತ್ತು ನಮ್ಮ ಪ್ರತ್ಯೇಕ ನಮ್ಮ ನಗರ ಪಾಲಿಕೆ ಆಗಿದ್ದು ನಮ್ಮೆಲ್ಲರಿಗೂ ಸಂತಸ ಮುಂಚೆ ಇವತ್ತು ಯಾಕಂದ್ರೆ ಸಾಕಷ್ಟು ಅಭಿವೃದ್ಧಿ ಕೂಡ ಮಾಡ್ಬೋದು ಆಮೇಲೆ ಎಲ್ಲ ಅಧಿಕಾರಿಗಳು ಕೂಡ ಧಾರವಾಡದಲ್ಲಿ ಇವತ್ತು ನಮ್ದು ಸಪ್ರೇಟ್ ಕಮಿಷನರ್ ಸಪ್ ಟೋಟಲ್ ಸಪ್ರೇಟ್ ಆಫೀಸರ್ಸ್ ಎಲ್ಲ ಇವತ್ತು ನಮ್ಗೆ ಆಗೋದ್ರಿಂದ ಅಭಿವೃದ್ಧಿ ಕೆಲಸಗಳು ಭಾಳ ತ್ವರಿತವಾಗಿ ಕೆಲಸಗಳಾಗ್ತವೆ ಆಮೇಲೆ ಜೊತೆಗೆ ನಮ್ಮ ಶಹರವನ್ನು ಕೂಡ ಸ್ವಚ್ಛತೆ ಒಳಗೂ ಕೂಡ ನಾವು ಇನ್ನೂ ಜಾಸ್ತಿ ಸ್ವಚ್ಛತೆಯನ್ನು ನೀಡುವಂಥ ಕೆಲಸ ಕೂಡ ನಾವು ಮಾಡ್ಬೋದು ಅನ್ನೋದಕ್ಕೆ ನಿಜವಾಗಿಯೂ ಬಹಳ ಸಂತೋಷ ಎಲ್ಲರಿಗೂ ಹೋರಾಟಗಳಲ್ಲಿ ಕೂಡ ನಾನು ಅಭಿನಯ ಸಲ್ಲಿಸ್ತೇನೆ ಇವತ್ತು ಇದು ಅವರು ನಮ್ಮನ್ನೆಲ್ಲ ಒತ್ತಡ ಹಾಕಿದ್ರಿಂದ ಇವತ್ತು ನನಗೆ ಬಹಳ ಒತ್ತಡ ಹಾಕಿದ್ರು ನಿಜವಾಗ್ ಅದು